ಹಾಯ್ ಹಲೋ ನಮಸ್ತೆ, ಎಲ್ಲರೂ ಹೇಗಿದ್ದೀರಾ? I hope ಎಲ್ಲರೂ ಚೆನ್ನಾಗಿದ್ದೀರಾ ಅಂದ್ಕೊಂಡಿದ್ದೀನಿ ಫ್ರೆಂಡ್ಸ್. ಫ್ರೆಂಡ್ಸ್, ನಾನು ನಿಮಗೆ ಒಂದು ಉಪಯುಕ್ತವಾದ ಮಾಹಿತಿ ತಿಳಿಸ್ತೀನಿ. ಅದು ಏನಪ್ಪ ಅಂತ ಅಂತಂದರೆ, ಇದು ಬೆಸ್ಟ್ ಜಗ್ರಿ ಅಂದರೆ ಬೆಲ್ಲ. ಒಳ್ಳೆ ಕ್ವಾಲಿಟಿ ಬೆಲ್ಲ ಯಾವುದು ಅಂತ, ಯಾವುದು ಕ್ವಾಲಿಟಿ ಬೆಲ್ಲ ಅಲ್ಲ, ಒಂದು ಸ್ವಲ್ಪ ಕೆಮಿಕಲ್ ಹಾಕ್ತಾರೆ ಎಲ್ಲ. ಇದು ನಮಗೆ ಕೆಮಿಕಲ್ ಯುಕ್ತ ಬೆಲ್ಲ ಅಂತ ಹೇಗೆ ಕಂಡುಹಿಡಿಬೇಕು ಅಂತ ಅಂತಂದರೆ, ನಾವು ಟೀ ಮಾಡ್ತೀವಾ, ಇವಾಗ ನಾನು ಸ್ವಲ್ಪ ನೀರಿಟ್ಟಿದ್ದೀನಿ, ಬೆಲ್ಲ ಹಾಕಿದ್ದೀನಿ. ಇದು ರಾಜವಾಡಿ ಅಂತ ಅದು ನೇಮ್ ಇದೆ. ಇದು ಬೆಲ್ಲ ಕೆಮಿಕಲ್ಲ ನಾನ್ ಕೆಮಿಕಲ್ಲ ಅಂತ ಕಂಡುಹಿಡಿಬೇಕು ಅಂತಂದರೆ ನಾವು ಏನು ಮಾಡಬೇಕು ಅಂತಂದರೆ, ಟೀ ಮಾಡುವಾಗ ಅದನ್ನು ಚೆನ್ನಾಗಿ ಕುದಿಸ್ತಿರ್ತೀವಲ್ಲ, ಆವಾಗ ಗೊತ್ತಾಗುತ್ತೆ. ಹೆಂಗೆ ಅಂತ ಹೇಳ್ತೀರಾ? ತೋರಿಸ್ತೀನಿ ತಡೀರಿ. ಸ್ವಲ್ಪನೇ ಸ್ವಲ್ಪ ನೀರಿಟ್ಟು ನಮಗೆ ಎರಡು ಗ್ಲಾಸ್ಗಾಗೋಷ್ಟು ನಾನು ಟೀ ಮಾಡ್ತೀನಿ. ಟೀ ಅಂದರೆ ನಾನು ಟೀ ಪುಡಿ ಕಾಫಿ ಪುಡಿ ಅಲ್ಲ, ಇದು ಇದು ಹರ್ಬಲ್ ಟೀ ಅಂತ ಎಲ್ಲ ಮಸಾಲೆ ಪದಾರ್ಥಗಳನ್ನು ಒಟ್ಟುಗೂಡಿಸ್ಬಿಟ್ಟು ಮಿಕ್ಸಿ ಮಾಡಿಬಿಟ್ಟು ಇಟ್ಕೊಂಡಿದ್ದೀನಿ. ಇದು ಪೌಡ್ರು ಒಂದು ಟೇಬಲ್ ಸ್ಪೂನ್ ಹಾಕ್ತೀನಿ. ಇವಾಗ ಬೆಲ್ಲ ಮಳ್ತೈತೆ, ಕುದೀತೈತೆ. ಇದು ಚೆನ್ನಾಗಿ ಕುದ್ದಾದಮೇಲೆ ನಾನು ಬೆಲ್ಲ ಎಲ್ಲ ಕರಗಿ ಒಂದು ಸ್ವಲ್ಪ ಕುದ್ದಾದಮೇಲೆ ನಾನು ಹಾಲು ಹಾಕ್ತೀನಿ. ಹಾಲು ಸೇರಿಸಿ ಕುದಿಸ್ಬೇಕು ಅದನ್ನ. ಹಾಲು ಸೇರಿಸಿ ಕುದಿಸಿದಾಗ ಅದು ಒಡಿಬಾರ್ದು. ಹಾಲು ಹಾಕಿ ನಾವು ಕುದಿಸ್ಬಿಟ್ರೆ, ಒಡೆದ್ರೆ ಅದು ಕೆಮಿಕಲ್ ಯುಕ್ತ ಬೆಲ್ಲ ಅಂತ ಕಂಡುಹಿಡಿಯೋದು. ನಾವು ಕೆಮಿಕಲ್ ಬೆಲ್ಲ ಅಂತ ಯಾವ ರೀತಿ ಕಂಡುಹಿಡಿಬೇಕಂತಂದರೆ ಇದು ಕಂಡುಹಿಡಿಬೇಕು. ನಾವು ಕುದಿಸ್ತಲ್ಲ ಹೆಂಗೆ ಟೀ ಕುಡಿಬೇಕು ಅಲ್ವಾ, ಕುಡಿಯೋದು. ಒಂದು ಸ್ವಲ್ಪ ಹಿಂಗೆ ಕುದಿಸ್ಬಿಟ್ಟೆ ನೆನ್ನೆ. ಆ ಬೆಲ್ಲನೂ ತೋರಿಸ್ತೀನಿ. ಈ ಬೆಲ್ಲ ಮೊದಲೇ ಇತ್ತು, ಖಾಲಿಯಾಗಿದೆ, ಒಂದು ಸ್ವಲ್ಪ ಕವರ್ ಒಳಗಿತ್ತು, ಅದನ್ನೇ ನಾನು ಹಾಕಿಟ್ಟಿದ್ದೀನಿ ಇವಾಗ. ಯಾವುದು ಈ ಕಂಪ್ನಿದು ರಾಜವಾಡಿ ಅಂತ, ಇದು ಬೆಸ್ಟ್ ಜಗ್ರಿ ಅಂತ ಕೊಟ್ಟಿದ್ದಾರೆ ಬೆಲ್ಲ. ಇದು ಇದನ್ನೇ ನಾನು ಇವಾಗ ಟೀ ಮಾಡ್ತಿರೋದು. ಇದನ್ನು ಒಂದೆರಡು ನಿಮಿಷನ ಕುದಿಸ್ಬೇಕಾ ಹಾಲು ಹಾಕಿ. ಹಾಲು ಹಾಕಿ ಎರಡು ನಿಮಿಷ ಕುದಿಸಿದೆ ನಿನ್ನೆ. ಅದು ಬೆಲ್ಲ ಖಾಲಿಯಾಗಿದೆ ಅಂತ ಇದು ಕವರ್ ಒಳಗೆ ಇನ್ನೇ ಇರೋದು ಇನ್ನೇನು ತೊಗೊಳೋಣ ಅಂತ ಹೇಳಿ ಅದನ್ನು ಕುದಿಸ್ಬಿಟ್ಟೆ. ಎಲ್ಲ ಒಡೆದ್ಬಿಡ್ತು, ಹಾಲು ಒಂದು ಕಡೆಗೆ ನೀರೊಂದು ಕಡೆಗೆ ಆಗಿಬಿಟ್ಟು ಕುಡಿಯೋಕ್ಕೆ ಆಗಲಿಲ್ಲ, ಎಲ್ಲ ಚೆಲ್ಬಿಟ್ಟೆ. ಎರಡು ಸತಿ ಏನೋ ಮಿಸ್ ಆಗಿದೆ ಬಿಡು ಅಂತ ಇನ್ನೊಂದು ಟೈಮ್ ಮಾಡಿದೆ. ಇನ್ನೊಂದು ಟೈಮ್ ಮಾಡಿದಾಗೂ ಅದೇ ರೀತಿ ಒಡೆದ್ಬಿಡ್ತು ಹಾಲು. ಇವಾಗ ನೋಡಿ, ಇವಾಗ ಹಾಲು ಸೇರಿಸ್ತೀನಿ ಇದಕ್ಕೆ. ಇವಾಗ ಹಾಲು ಸೇರಿಸಿದ್ದೀನಲ್ಲ, ಹಾಲು ಸೇರಿಸಿದ್ದೀನಿ. ಎರಡು ಕುದಿ ಬರಬೇಕದು. ಎರಡು ಕುದಿ ಬಂದು ಒಡಿದಂಗಿದ್ದರೆ ಮಾತ್ರ ಇದು ನಾನ್ ಕೆಮಿಕಲ್, ಕೆಮಿಕಲ್ ಅಲ್ಲ ಬೆಲ್ಲ, ನಾನ್ ಕೆಮಿಕಲ್ ಬೆಲ್ಲ ಅಂತ ಕಂಡುಹಿಡಿಯೋದು ಯಾವ ರೀತಿ ಅಂತ ನಾನು ತೋರಿಸ್ಕೊಡ್ತಿದ್ದೀನಿ. ನಾವು ಬೆಲ್ಲದಾಗೇ ಎಷ್ಟೆಷ್ಟು ವಿಧಗಳ ಬೆಲ್ಲ ಇದ್ದಾವೆ ಎಲ್ಲ. ಸಕ್ಕರೆ ಥರ ಬೆಳ್ಳ ವೈಟು ಅದೆಲ್ಲ ಕೆಮಿಕಲ್ಲು ಜಾಸ್ತಿ ಉಪಯೋಗಿಸ್ಬೇಡ್ರಿ. ಅದು ಸಕ್ಕರೆ ತಿನ್ನೋದೇನು ಅದು ತಿನ್ನೋದೇನು, ಸಕ್ಕರೆ ವೈಟ್ ಆಗ್ಲಂತ ಏನೇನೋ ಬೆರೆಸ್ತಾರಲ್ಲ ಅದಕ್ಕೆ ಅದು ಅದು ತಿನ್ನಬಾರ್ದು, ಸಕ್ಕರೆನೇ ಉಪಯೋಗಿಸ್ಬಾರ್ದು ಅಂತ ಹೇಳ್ತಿದ್ ಹೇಳ್ತಾರೆ. ಅದಕ್ಕಾಗಿ ನಾನು ಸಕ್ಕರೆ ಒಡೆಯಲ್ಲಲ್ಲ ಅಂತ ಹೇಳ್ಬೋದು. ಅದು ಸಕ್ಕರೆನೂ ಕೆಮಿಕಲ್ ವೈಟ್ ಬರೋದ್ರಿ, ವೈಟ್ ಬರೋಕ್ಕೆ ಏನೋ ಮಿಕ್ಸ್ ಮಾಡ್ತಾರಲ್ಲ ಅದಕ್ಕೆ ಕೆಮಿಕಲ್ಲು, ಅದು ಸಕ್ಕರೆ ಉಪಯೋಗಿಸ್ಬಾಡ್ರಿ ಅಂತ ಹೇಳ್ತಿದ್ದಾರೆ. ಇದರಲ್ಲೇ ನಾನು ಬೆಲ್ಲದ ಕಾ ಟೀ ಯಾವ ರೀತಿ ಮಾಡಬೇಕು ಅಂತ ಹೇಳ್ತಿ ಹೇಳಿದ್ದೀನಿ. ಬೆಲ್ಲ ಯಾವ ರೀತಿ ಕಂಡುಹಿಡಿಬೇಕು, ಕೆಮಿಕಲ್ ಅದು ನಾನ್ ಕೆಮಿಕಲ್ ಯಾವುದು ಅಂತ ಕಂಡುಹಿಡಿಯೋದು ಯಾವುದು ಯಾವ ರೀತಿ ಅಂತ ನಾನು ಹೇಳ್ಕೊಡ್ತಾ ಇದ್ದೀನಿ ಫ್ರೆಂಡ್ಸ್. ಅದೇ ರೀತಿ ನೀವೂ ಕ ಕಂಡಿಡ್ದು ಮಾಡ್ಕೊಳ್ರಿ, ತಿನ್ ಕುಡೀರಿ. ಅಡುಗೆಗೂ ಎಲ್ಲ ಉಪಯೋಗಿಸೋದನ್ನು ನಾವು ಇದೇ ರೀತಿಯೇ ತಂದು ಟೆಸ್ಟ್ ಮಾಡಿಬಿಟ್ಟು ಅಡುಗೆಗೆ ಉಪಯೋಗಿಸ್ಬೇಕು. ಸುಮ್ಮನೆ ಅಡುಗೆ ನಾವು ಸ್ವೀಟ್ ಮಾಡುವಾಗ ಹಾಕಿದರೆ ಏನೂ ಆಗೋದಿಲ್ಲ ಬಿಡು ಅಂತ ಹೇಳಿ ಹಾಕ್ಬಾರ್ದು. ಇವಾಗ ನೋಡು, ನಾನು ಈ ಥರ ಕುದಿ ಬಂದರೆ ಸಾಕು. ಹಾಂ ನೋಡಿ ಫ್ರೆಂಡ್ಸ್, ಒಂದು ಕುದಿ ಬಂತಾ ನೋಡಿ ಫ್ರೆಂಡ್ಸ್, ಎಲ್ಲ ಒಡೆದ್ಬಿಡ್ತು. ಇದು ಇದನ್ನು ಕೆಮಿಕಲ್ ನೋಡು, ನೀರು ಒಂದು ಕಡೆ, ಹಾಲು ಎಂಥ ಹಾಲು ಹಾಕಿದ್ದೀನಿ ನೋಡು, ನೋಡ್ರಿ ನಿಮ್ಮ ನೀವೇ ನೋಡಿದ್ರೆ ಹಾಲೊಂದು ಕಡೆಗೆ ನೀರೊಂದು ಕಡೆಗೆ ಆಯಿತು. ಇದು ಕೆಮಿಕಲ್ಲು, ಇದು ಕೆಮಿಕಲ್ ಬೆಲ್ಲ. ಯಾರು ಮೋಸ ಹೋಗ್ಬೇಡ್ರಿ, ಇದು ಕೆಮಿಕಲ್ ಬೆಲ್ಲ ಆಯಿತಾ. ಇದೇ ರೀತಿಯೇ ಕಂಡುಹಿಡಿಯೋದು. ಇವಾಗ ಹಾಲೊಂದು ಕಡೆಗೆ ನೀರೊಂದು ಕಡೆಗೆ ನೀವೇ ನೋಡ್ಬೋದು ಯಾವ ರೀತಿ ಆಗಿದೆ ಅಂತ. ವರ್ಸ್ಟ್ ಬೆಲ್ಲ ಇದು, ಇದೇ ರೀ ಕೆಮಿಕಲ್ ಬೆಲ್ಲ. Thank you for watching my video friends. ಎಲ್ಲ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ಸಪೋರ್ಟ್ ಮಾಡಿ ಫ್ರೆಂಡ್ಸ್. ಹಾಗೆ ಮೇಲಕ್ಕೆ ಎತ್ತಬೇಡ್ರಿ, ಯಾವುದನ್ನು ತಿಳ್ಕೊಳಕ್ಕಾಗೋದಿಲ್ಲ. ಯಾವುದಾದ್ರೂ ವೀಡಿಯೋ ನೋಡುವಾಗ ಏ ಇದೇನು ನೋಡ್ಬೇ ನೋಡ್ಬೇಕು ಬಿಡು ಅಂತ ನೀವು ಮೇಲಕ್ಕೆ ಎತ್ತಿದರೆ ಒಳ್ಳೊಳ್ಳೆ ಮಾಹಿತಿ ಇರ್ತವೆ ಫ್ರೆಂಡ್ಸ್. ಒಂದು ಸ್ವಲ್ಪ ಬಿಡು ಕೊಟ್ಕೊಂಡು ನೋಡಿರಿ, ನಿಮಗೂ ಮಾ ಒಳ್ಳೇದು ಅನಿಸಿದರೆ ನೀವು ಲೈಕ್ ಕೊಡಿರಿ. ಯಾ ಎಲ್ಲದನ್ನು ಸ್ಕಿಪ್ ಮಾಡಿ ಇದ್ದರೆ ನಿಮಗೆ ಯಾವುದೂ ಉಪಯೋಗ ಬರೋಂಥ ವಿಷಯಗಳು ತಿಳಿಯಲ್ಲ. ಯಾವುದ್ಯಾವುದೇ ನೋಡ್ತಿದ್ರಿ, ಇಂಥವೆಲ್ಲ ನೋಡಿ ತಿಳ್ಕೊಂಬೇಕು friends. Bye friends, thank you so much.